Hi friends, welcome back to my YouTube channel. ನಾವಿವತ್ತು ಹೋಗ್ತಾ ಇರುವಂಥದ್ದು Chikmagalore ಗೆ. ವಿಶೇಷ ಏನಂದರೆ Deepavali ಹಬ್ಬ ಇರೋದ್ರಿಂದ, ಹಾಗೆ ಅಣ್ಣನ ಅಂಗಡಿಲಿ ಧನಲಕ್ಷ್ಮಿ ಪೂಜೆ ಮಾಡ್ತಾನೆ. ನಾನು ಮದುವೆ ಆದಾಗಿಂದ ಹೋಗೋಕ್ಕೆ ಆಗಿರಲಿಲ್ಲ, ಹಾಗಾಗಿ ಈ ವರ್ಷ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಇವತ್ತು ತುಂಬಾ ಕ್ರೌಡ್ ಇತ್ತು ಅಂತ ಹೇಳ್ಬೋದು, ತುಂಬಾ ವೆಹಿಕಲ್ಸು. ಏನಕ್ಕಂದರೆ ಕಂಟಿನ್ಯೂಸ್ ಹಾಲಿಡೇಸ್ ಇರೋದ್ರಿಂದ ಎಲ್ಲರೂ ಕೂಡ ಊರಿಗೆ ಹೊರಟಿದ್ದಾರೆ ಅನಿಸುತ್ತೆ. ಬಟ್ ನಾವು ಬೆಂಗಳೂರು ಬಿಟ್ಟಾಗಲೇ ತುಂಬಾ ಲೇಟಾಗಿತ್ತು. ಸೊ ಅಮ್ಮನ ಮನೆ ಹೋಗೋ ಅಷ್ಟರಲ್ಲಿ 12:30 ಅಥವಾ 1 o'clock ಆಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲೇ ಮಧ್ಯದಲ್ಲೇ ಊಟ ಮಾಡೋಣ ಅಂತೇಳಿ, ಊಟ ಮಾಡೋಕ್ಕೆ ಅಂತೇಳಿ kicchana hallimane ಗೆ ಬಂದ್ವಿ. ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಿದ್ದು. ಊಟ ಎಲ್ಲ ಚೆನ್ನಾಗಿತ್ತು. ಸೊ ನಾವು ಕೆಲವೊಂದು ಸ್ಟಾರ್ಟರ್ಸು, ಒಂದು ಊಟ, ಹಾಗೆ ಒಂದು ಸೆಟ್ ದೋಸೆನ ತೊಗೊಂಡಿದ್ವಿ.
ನೋಡಿ ಎಷ್ಟೊಂದು ವೆಹಿಕಲ್ಸ್ ಇದೆ ಟೋಲಲ್ಲಿ ಅಂತೇಳಿ. ಹಬ್ಬಕ್ಕೆ ರಜಾ ಇದೆ ಅಂತ ಏನೋ ಸಿಕ್ಕಾಪಟ್ಟೆ ವೆಹಿಕಲ್ಸ್ ಇದೆ ನೋಡಿ. ನಾವು ಹೋಗ್ತಿರೋವಂಥದ್ದು ಹಾಸನ್ ಮಂಗಳೂರು ಹೈವೇ. ನೋಡಿ, ನಾರ್ಮಲ್ ಆಗಿ ನಾವು Chikmagalore ಗೆ ಹೋಗ್ತಿರ್ತೀವಲ್ವ ಅವಾಗವಾಗ, ಮೀನ್ಸ್ ಈ ವೇನಲ್ಲಿ ಹೋಗ್ತಿರ್ತೀವಿ, ಯಾವಾಗಲೂ ಅಷ್ಟೊಂದು ವೆಹಿಕಲ್ಸ್ ಇರೋದಿಲ್ಲ. ಆ್ಯಕ್ಚುಲಿ ಟೈಮ್ ಆಲ್ರೆಡಿ 10 o'clock ಆಯಿತು. ಬಟ್ ಈಗ Deepavali ಹಬ್ಬ ಟೈಮ್ ಆಗಿರೋದ್ರಿಂದ ಏನು ತುಂಬಾ ಕ್ರೌಡ್ ಇದೆ ಅಂತ ಹೇಳ್ಬೋದು. ಅಂದರೆ ತುಂಬಾ ವೆಹಿಕಲ್ಸ್ ಇದೆ. ಯಾಕೆ ಅಂದರೆ ಒಂದು ಹಾಸನ್ಗೆ ಹೋಗ್ತಿರ್ಬೋದು ಜಾಸ್ತಿ ಜನ, ಹಾಸನಾಂಬ ಟೆಂಪಲ್ಗೋಸ್ಕರ. ಇಲ್ಲಾಂದರೆ Chikmagalore ಲ್ಲಿ ನಾಳೆಯಿಂದ ಬೆಟ್ಟ ಹತ್ತುತ್ತಾರಲ್ವ, ದೇವಿರಮ್ಮ ಬೆಟ್ಟ, ಅದಕ್ಕಿರ್ಬೋದು. ಸೊ ಈ ವೇನಲ್ಲಿ ಸುಮಾರು ವೆಹಿಕಲ್ಸ್ ಹೋಗ್ತಾ ಇದೆ.
ಸೊ ನಾವು ಈಗ ಹಾಸನ್ಗೆ ಬಂದ್ವಿ. ಹಾಗೆ ಈಗ ನೈಟ್ ಆಗಿತ್ತಲ್ಲ, lightings ನ ನೋಡ್ಕೊಂಡು ಹೋಗೋಣ ಅಂತೇಳಿ Hassan city ಗೆ ಬಂದ್ವಿ. ನಾನು ಸಪ್ರೇಟಾಗಿ ಹಾಸನಾಂಬ ಟೆಂಪಲ್ದು ಹಾಗೆ ಹಾಸನದು ನೈಟ್ ಲೈಟ್ದು ವ್ಯೂಸ್ ಎಲ್ಲ ಸಪ್ರೇಟ್ ವೀಡಿಯೋ ಮಾಡಿ ಹಾಕಿದ್ದೀನಿ. ಇನ್ನೂ ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂತೇಳಿದ್ರೆ ಆ ವಿಡಿಯೋನ ಒಂದ್ಸಲ ನೋಡಿ. ಅದ್ರ ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಾವು ನೈಟ್ ಮನೆಗೆ ಬರೋಷ್ಟರಲ್ಲೇ 1 o'clock ಆಗೋಯ್ತು. ಹಾಗಾಗಿ ಬೆಳಗ್ಗೆ ಕೂಡ ಲೇಟಾಗಿದ್ವಿ. ಸಂಡೇ ಆಗಿದ್ದರಿಂದ ಎಲ್ಲರೂ ಕೂಡ ಲೇಟಾಗೇ ಇದ್ದರು. ಸೊ ಅವತ್ತೇನು ಬೇರೆ ಪ್ಲ್ಯಾನ್ ಇರಲಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಮಾಣಿಕ್ಯಧಾರ ಹೋಗಿ ಬರೋಣ, ಹಾಗೆ ಹೊನ್ನಮ್ಮನಹಳ್ಳ, ಜರಿ ಫಾಲ್ಸ್ ಎಲ್ಲ ನೋಡ್ಕೊಂಡು ಬರೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಪ್ರತಿ ವರ್ಷವೂ ಅಷ್ಟೇ ದೇವಿರಮ್ಮ ಬೆಟ್ಟನ ಹತ್ತೋಕೆ ಬಿಡೋದು ಒಂದೇ ದಿನ, ಅದೇ deepavali ಹಬ್ಬದ ಮೊದಲನೇ ದಿನ ಹತ್ತೋಕೆ ಬಿಡ್ತಾರೆ. ಬಟ್ ಈ ಸಲ ನೈಟೆಲ್ಲ ರಿಸ್ಟ್ರಿಕ್ಟ್ ಮಾಡಿದರು, ಬೆಳಗ್ಗೆ ಮಾತ್ರ, ಅಂದರೆ ಮಾರ್ನಿಂಗ್ ಒಂದು 7ಇಂದ ಈವ್ನಿಂಗ್ 5 ಒಳಗೆ ಹತ್ತುವ ಅಷ್ಟೇ ಟೈಮ್ ಕೊಟ್ಟಿದ್ದರು. ಹಾಗಾಗಿ ಈ ಸಲ 2 ದಿನ ಮಾಡಿದರು. ನಾವು ಸಂಡೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಆದರೆ ತುಂಬಾ ಮಳೆ ಬಂದಿತ್ತು ಹಿಂದಿನ ದಿನ. ಹಾಗಾಗಿ ಅಮ್ಮ ಬೇಡ, ತುಂಬ ಜಾರಿಕೆ ಇರುತ್ತೆ ಅಂತೇಳಿ ಯಾರನ್ನೂ ಕೂಡ ಹತ್ತೋಕೆ ಬಿಡಲಿಲ್ಲ. ಸೊ ನಾಳೆ ನೋಡಬೇಕು, ಇನ್ ಕೇಸ್ ಮಳೆ ಏನು ಬಂದಿಲ್ಲ ಅಂದರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇದು Kavikal gandi view point ಅಂತೇಳಿ ನೋಡ್ಬೋದು, ವ್ಯೂ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ. ಹಾಗಾಗಿ ನಾನು ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಇದು ನಮಗೆ ಚಿಕ್ಕಮಂಗ್ಳೂರಿಂದ ಹತ್ತಿಗುಂಡಿ ಹೋಗ್ತೀವಲ್ಲ ಆ ರೂಟಲ್ಲಿ ಸಿಗುವಂಥದ್ದು. ಸೊ ನಾವೀಗ ಬಂದಿದ್ದು Honnamma devi falls ಅಂತೇಳಿ. ಇದು ಅಷ್ಟೇ ಆನ್ the ವೇನೇ ಸಿಗುತ್ತೆ. ಈ ಫಾಲ್ಸ್ ಪಕ್ಕದಲ್ಲೇ ಹೊನ್ನಮ್ಮ ದೇವಿ ಗುಡಿ ಕೂಡ ಇದೆ. ಚಿಕ್ಕದಾಗಿ ಇಲ್ಲಿ ಗುಡಿ ಕಟ್ಟಿದ್ದಾರೆ, ಅಂದರೆ ಈಗ ಹೊಸದಾಗಿ ಮಾಡಿರುವಂಥದ್ದು. ಮಕ್ಕಳು ಕೂಡ ಸ್ವಲ್ಪ ಹೊತ್ತು ಅಲ್ಲಿ ಆಟ ಆಡ್ಕೊಂಡ್ರು. ಅವರಿಬ್ಬರಿಗೂ ನೀರಿಂದ ಹೊರಗೆ ಬರೋಕ್ಕೆ ಇಷ್ಟನೇ ಇಲ್ಲ. ಸೊ ನಾವು ಸ್ವಲ್ಪ ಅಲ್ಲಿ ಫೋಟೋಸ್ನ ತೆಗೆಸ್ಕೊಂಡ್ವಿ. ಆ ಫಾಲ್ಸ್ ಪಕ್ಕ ಎಲ್ಲ ಒಂದಷ್ಟು ಸ್ಟಾಲ್ಸ್ನ ಹಾಕ್ಕೊಂಡಿದ್ದಾರೆ. ಅಂದರೆ ಅಲ್ಲಿ ಬರೀ ಬೋಂಡಾ, ಬಜ್ಜಿ, ಚುರುಮುರಿ, ಮ್ಯಾಗಿ ಆ ಥರ ಎಲ್ಲ ಸ್ಟಾಲ್ಸ್ ಇದೆ. ಹಾಗೆ ಅಲ್ಲಿ ಒಂದಷ್ಟು ಮಸಾಲ ಐಟಮ್ಸ್ನ ಕೂಡ ಮಾರ್ತಾ ಇರ್ತಾರೆ. ಈ ಪ್ಲೇಸ್ ಬಂದು ಅತ್ತಿಗುಂಡಿ ಅಂತೇಳಿ. ಇಲ್ಲಿ ಒಬ್ಬರು ನಮಗೆ ರಿಲೇಟಿವ್ ಇದ್ದರು, ಅವ್ರನ್ನ ಮಾತಾಡಿಸ್ಕೊಂಡು ಹೋಗೋಣ ಅಂತೇಳಿ ಅಲ್ಲಿ ಬಂದ್ವಿ. ಹಾಗೆ ಇಲ್ಲಿ ವ್ಯೂ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಅಲ್ಲಿಂದ ನಾವು ನೆಕ್ಸ್ಟ್ ಹೊರಟಿದ್ದು ಮಾಣಿಕ್ಯಧಾರಾಗೆ. ಮಾಣಿಕ್ಯಧಾರದಿಂದ ಕೂಡ ದೇವಿರಮ್ಮ ಬೆಟ್ಟನ ಹತ್ತಬಹುದು. ಅದು ತುಂಬ ಹತ್ರ ಕೂಡ ಆಗುತ್ತೆ ಈ ದಾರಿಯಿಂದ ನೀವೇನಾದರೂ ಬೆಟ್ಟ ಹತ್ತೋದಾದರೆ.
ನೋಡ್ಬೋದು ನೀವು ಹೇಗೆ ಕಾಣ್ತಿದೆ ಅಂತೇಳಿ ವ್ಯೂ ಎಲ್ಲ. ತುಂಬಾ ಜನ ಅಂತ ಹೇಳ್ಬೋದು. ವೀಕೆಂಡ್ ಆಗಿರೋದ್ರಿಂದ ಹಾಗೆ ಬೆಟ್ಟಕ್ಕೆಲ್ಲ ಪರ್ಮಿಷನ್ ಇದೆಯಲ್ವ ಹತ್ತೋಕ್ಕೆ, ದೇವರಮ್ಮ ಬೆಟ್ಟಕ್ಕಾಗಲಿ ಮಾಣಿಕ್ಯಧಾರಾಗಾಗಲಿ ಹೋಗೋಕ್ಕೆ ತುಂಬಾ ಜನ ಇದ್ದರು ಅಂತ ಹೇಳ್ಬೋದು. ತುಂಬಾ ವೆಹಿಕಲ್ಸ್ ಕೂಡ. ನಾವು ಜರಿ ಫಾಲ್ಸ್ಗೆ ಹೋಗೋಕ್ಕೆ ಆಗಲಿಲ್ಲ, ಯಾಕಂತೇಳಿದ್ರೆ ಮಳೆ ಬರ್ತಾಯಿತ್ತು. ಹಾಗೆ ಮಕ್ಕಳಿರೋದ್ರಿಂದ ಅಮ್ಮ ಬೇಡ, ಮಕ್ಕಳೆಲ್ಲ ನೆನೆತಾರೆ ಅನ್ನೋ ಕಾರಣಕ್ಕೆ ನಾವು ಜರಿ ಫಾಲ್ಸ್ನ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಸೊ ನಾವು ಆಮೇಲೆ ಮುಂದೆ ಹೋಗ್ತಾ ಇರೋ ಹಾಗೆ ಮಳೆ ಕೂಡ ಜಾಸ್ತಿನೇ ಆಗ್ತಾ ಹೋಯಿತು. ಸೊ ಆಮೇಲೆ ಮುಂದೆ ಎಲ್ಲ ಏನು ಮಾಡಿದ್ರು, ಜನ ಜಾಸ್ತಿ ಆಯಿತು ಅಂತೇಳಿ ನಮ್ಮ ವೆಹಿಕಲ್ಸ್ ಎಲ್ಲ ಅಲೋ ಮಾಡ್ತಾ ಇರಲಿಲ್ಲ. ಅಂದರೆ ಅವ್ರು ಅಂದ್ಕೊಂಡ್ರು ಅನಿಸುತ್ತೆ ನಾವು ಬೆಟ್ಟ ಹತ್ತೋಕ್ಕೆ ಹೋಗ್ತಾ ಇದ್ದೀವಿ ಅಂತೇಳಿ, ಯಾಕಂದರೆ 5 o'clock ಆಗೋಗಿತ್ತು. ಸೊ ನಾವು ಅಲ್ಲಿಂದ ದೇವಿರಮ್ಮ ಬೆಟ್ಟ ಹತ್ತುತ್ತೀವಿ ಅಂತೇಳ್ಬಿಟ್ಟು ಅವ್ರು ನಮಗೆ ವೆಹಿಕಲ್ ಅಲೋ ಮಾಡಲಿಲ್ಲ. ನಾವು ಹೇಳಿದ್ವಿ ಜಸ್ಟ್ ವ್ಯೂಗೆ ಅಷ್ಟೇ, ಬೆಟ್ಟ ಹತ್ತೋದಿಲ್ಲ ಅಂತ. ಆದರೂ ಕೂಡ ಅವ್ರು ನಮಗೆ ಪರ್ಮಿಟ್ ಮಾಡಲಿಲ್ಲ. ಸೊ ಹಾಗಾಗಿ ನಾವು ಕೂಡ ವಾಪಸ್ ಬರೋ ಹಾಗಾಯಿತು. ಇದು ನೆಕ್ಸ್ಟ್ ಡೇ ವಿಡಿಯೋ, ಅಂದರೆ ಮಂಡೇ ವಿಡಿಯೋ, Deepavali ಹಬ್ಬದ ಮೊದಲನೇ ದಿನದ ವಿಡಿಯೋ. ಅಮ್ಮನ ಮನೇಲಿ Deepavali ಹಬ್ಬನ ಮೊದಲನೇ ದಿನವೇ ಮಾಡ್ತಾ ಇದ್ದಾರೆ, ಯಾಕಂದರೆ ನಾವು ಕೂಡ ಬಂದಿದ್ವಿ ಅಂತೇಳಿ. ಹಾಗೆ ಬೆಟ್ಟ ಹತ್ತೋದು ಅವತ್ತೇ ಅಲ್ವಾ, ಮೊದಲನೇ ದಿನ ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ಎರಡನೇ ದಿನ ಅಣ್ಣನ ಅಂಗಡೀಲಿ ಧನಲಕ್ಷ್ಮಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಮೊದಲನೇ ದಿನವೇ ಹಬ್ಬ ಮಾಡ್ತಾಯಿದ್ದೀವಿ. ಅಣ್ಣನ ಅಂಗಡಿ ಪೂಜೆ ನಾಳೆ ಇರೋದ್ರಿಂದ ಸೊ ಅದಕ್ಕೆಲ್ಲ ಸ್ವೀಟ್ಸ್ ಬೇಕಲ್ಲ ಅಂತೇಳಿ ತೊಗೊಳ್ಳೋಣ ಅಂತೇಳಿ ನಾವು ಶ್ರೀ ಸಾಯಿ ಸ್ವೀಟ್ಸ್ಗೆ ಬಂದ್ವಿ. ಪ್ರತಿ ವರ್ಷ ಅಣ್ಣ ಆ ಬೇಕ್ರಿಯವ್ರಿಗೇನೆ ಸಪ್ರೇಟಾಗಿ ಪ್ಯಾಕ್ ಮಾಡಿ ಕೊಡೋಕ್ಕೆ ಹೇಳ್ತಾ ಇದ್ದ ಅಂತೆ. ಬಟ್ ಈ ಸಲ ಮನೇಲಿ ಎಲ್ಲ ನಾವು ಕೂಡ ಇದ್ವಿ, ತುಂಬಾ ಜನ ಇದ್ವಲ್ಲ, ಹಾಗಾಗಿ ನಾವೇ ಪ್ಯಾಕ್ ಮಾಡೋಣ ಅಂತೇಳಿ ಬಲ್ಕಾಗಿ ಸ್ವೀಟ್ಸ್ನ ತೊಗೊಳ್ತಾ ಇದ್ವಿ. ಸೊ ಅಣ್ಣ ಕೇಳ್ತಾ ಇದ್ದ ಯಾವ್ಯಾವ ಥರ ಸ್ವೀಟ್ಸ್ ತೊಗೊಳ್ಳೋಣ ಅಂತೇಳಿ. ಸೊ ನಾವು 5 ವೆರೈಟಿ ಸ್ವೀಟ್ಸ್ನ ತೊಗೊಂಡ್ವಿ. ಎಲ್ಲ ಕೂಡ ಡಿಫ್ರೆಂಟ್ ಫ್ಲೇವರ್ ಇರಲಿ ಅಂತೇಳ್ಬಿಟ್ಟು ನೋಡಿನೇ ತೊಗೊಳ್ತಾ ಇದ್ವಿ. ಸೊ ನಾನು ಮತ್ತು ಅಪ್ಪಾಜಿ ಮತ್ತೆ ಮನೆಗೆ ವಾಪಸ್ ಬಂದ್ವಿ. ಅಣ್ಣ ಮತ್ತು ನಮ್ಮ ಮನೆಯವರು ಮತ್ತೆ ಇನ್ನೂ ಸ್ವಲ್ಪ ಸಾಮಾನು ಬೇಕಂತೇಳಿ ಹೊರಗೆ ಹೋದರು. ನನಗೆ ನಮ್ಮ ಅಪ್ಪಾಜಿ ಜೊತೆ ಹೀಗೆ ಟೂ ವೀಲರಲ್ಲಿ ಸುತ್ತಾಡೋದು ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಟೈಮ್ ಸಿಕ್ಕಿದ್ರೆ ಆದಷ್ಟು ನಮ್ಮ ಅಪ್ಪಾಜಿ ಜೊತೆ ಓಡಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಮನೆಗೆ ಬಂದ ಕೂಡಲೇ ಎಲ್ಲರೂ ಕೂಡ ಬಾಕ್ಸ್ನ ರೆಡಿ ಮಾಡ್ಕೊಳ್ತಾಯಿದ್ರು. ಅಷ್ಟೊತ್ತಿಗೆ ಮತ್ತೆ ಅಣ್ಣ ಮಿಕ್ಸ್ಚರ್ ಬೇಕು ಅಂತ ಹೇಳ್ದ. ಸೊ ಮತ್ತೆ ನಾನು ಅಪ್ಪ ಹೊರಗೆ ಹೊರಟ್ವಿ. ಸೊ ಇದು ಗೊತ್ತಿರೋಂತಹ ಶಾಪು, ಹಾಗಾಗಿ ಅವ್ರ ಹತ್ರನೇ ಹೋಗಿ ಮಿಕ್ಸ್ಚರ್ ತೊಗೊಳ್ಳೋಣ ಅಂತೇಳಿ ಬಂದಿದ್ದೀವಿ. ನಾನು, ನಮ್ಮ ಅಪ್ಪಾಜಿ ಹಾಗೆ ಅಣ್ಣನ ಮಗಳು 3 ಜನನೂ ಕೂಡ ಬಂದ್ವಿ.
ರಿಷಿ, ಹೇಗಿದೆ ಮಿಕ್ಸರು?
ನನಗೆ ಅಣ್ಣನ ಮಗಳಂದರೆ ತುಂಬಾ ಇಷ್ಟ, ಅವಳಿಗೂ ಅಷ್ಟೇ ತುಂಬಾ ಇಷ್ಟ ನಾನಂದರೆ. ಅತ್ತೆ ಅತ್ತೆ ಅಂತ ಹಿಂದೆ ಮುಂದೆನೇ ತಿರುಗ್ತಾ ಇರ್ತಾಳೆ. ಸೊ ನಿನ್ನೆ ನೈಟು ಮೆಹಂದಿ ಬಿಡಿಸಿದ್ದು, ಸೊ ಅದನ್ನು ಎಲ್ಲರಿಗೂ ತೋರಿಸೋದು, ನಾನು ಬಿಡಿಸ್ದೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ತೋರಿಸ್ತಾ ಇರ್ತಾಳೆ.
ಬಿಟ್ಟು ಅನ್ನ ಬಸ್ದಂಗೆ ಬಸ್ಬಿಟ್ಟು ಆಮೇಲೆ ಮಿಕ್ಸಿ ಜಾರಲ್ಲಿ ಆಡಿಸಿ, ಆಮೇಲೆ ಜಲ್ಡಿ ಮಾಡಿ ಮಿಕ್ಸ್ ಮಾಡಿ ಟೊಮಟೊದ ಆರತಿ ಮಾಡೋದು.
ಟೊಮಟೊ ಅಲ್ಲ, ಬೆಲ್ಲ ಮಿಕ್ಸ್ ಮಾಡಿ. ಅಮ್ಮ ಅಕ್ಕಿ ಟಮಟ ಮಾಡೋದು ಹೇಗೆ ಅಂತ ಹೇಳ್ತಿರುವಂಥದ್ದು. ನಾವು ದೇವಿರಮ್ಮ ಬೆಟ್ಟಗೆ ಆರತಿ ಮಾಡೋದು. ಅಮ್ಮನ ಮನೆ ಕಡೆ ಎಲ್ಲ ಅಕ್ಕಿ ಟಮಟನ ಮಾಡ್ತಾರೆ, ನಾವು ಗಂಡನ ಮನೆ ಕಡೆ ಎಲ್ಲ ಎಳ್ಳಿನ ಆರತಿ ಮಾಡೋದು. ಇದೇ ರೀತಿಯಾಗಿ ಎಲ್ಲ ಸ್ವೀಟ್ಸ್ ಮತ್ತು ಮಿಕ್ಸ್ಚರ್ಸ್ನ ರೆಡಿ ಮಾಡ್ಕೊಂಡ್ವಿ. ನಂತರ ಒಂದು ಬ್ಯಾಗಿಗೆ ಅದನ್ನೆಲ್ಲ ಫಿಲ್ ಮಾಡ್ಕೊಂಡ್ವಿ. ನಿಹಾಲ್ ಕೂಡ ಅಷ್ಟೊತ್ತವರೆಗೂ ಮಲಗಿದ್ದ. ಅವನು ಎದ್ದು ಬಂದಮೇಲೆ ಈ ರೀತಿ ಪ್ಯಾಕಿಂಗಿಗೆಲ್ಲ ಹೆಲ್ಪ್ ಮಾಡ್ತಾಯಿತ್ತು. ಅಂದರೆ ಪ್ಯಾಕ್ ಮಾಡಿದ್ವಲ್ಲ ಅದನ್ನೆಲ್ಲ ಇನ್ನೊಂದು ಬ್ಯಾಗಿಗೆ ಇಡೋಕ್ಕೆ ನಮ್ಮ ಅತ್ತೆಗೆ ಹೆಲ್ಪ್ ಮಾಡ್ತಾಯಿದ್ದಾನೆ. ಅಮ್ಮ ದೇವಿರಮ್ಮಗೆ ಆರತಿ ಮಾಡೋಕ್ಕೋಸ್ಕರ ಇಲ್ಲಿ ಆರತಿ ತಟ್ಟೆನ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಈ ರೀತಿಯಾಗಿ ನಾವು ಆರತಿ ಮಾಡೋದು. ಟಮಟಗೆಲ್ಲ ಸ್ವಲ್ಪ ಅಲಂಕಾರ ಮಾಡಿಬಿಟ್ಟು ಅಲ್ಲಿ ತುಪ್ಪದ ದೀಪನ ಹಚ್ಬಿಟ್ಟು ನಾವು ಆರತಿನ ಮಾಡ್ತೀವಿ. ಹಾಗೆ ಇಲ್ಲಿ ಹೊರಗಡೆ ಆರತಿ ಮಾಡೋಕ್ಕೋಸ್ಕರ ಇಲ್ಲೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಮಕ್ಕಳೆಲ್ಲ ಇರೋದ್ರಿಂದ ಒರಿಜಿನಲ್ deepa ಎಲ್ಲ ಆದಷ್ಟು ಮಕ್ಕಳ ಕೈಗೆ ಸಿಗ್ದಲೇ ಸ್ವಲ್ಪ ದೂರ ಹಚ್ಚಿಟ್ಟಿದ್ವಿ. ಹಾಗೆ ಇಲ್ಲಿ ಆರ್ಟಿಫಿಷಿಯಲ್ ದೀಪನ ಈ ರೀತಿಯಾಗಿ ಹಚ್ಚಿಟ್ಟಿದ್ದೀವಿ. ನಂತರ ಫಸ್ಟು ಒಳಗೆ ಪೂಜೆ ಮಾಡಿಕೊಂಡು ಆಮೇಲೆ ದೇವಿರಮ್ಮಗೆ ಬಂದು ಆರತಿ ಮಾಡಿದ್ದು. ಸೊ ಈ ರೀತಿಯಾಗಿ ನಮ್ಮ ಮನೇಲಿ deepavali ಹಬ್ಬನ ಮಾಡೋದು. ಎಲ್ಲರೂ ಸೇರಿಕೊಂಡು ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು. ನಾನು ಸುಮಾರು ವರ್ಷ ಆಗಿತ್ತು deepavali ಹಬ್ಬನ ಅಮ್ಮನ ಮನೇಲಿ ಆಚರಿಸಿ. ಮದುವೆ ಆಗಿ ಹೊಸದ್ರಲ್ಲಿ ಫಸ್ಟ್ ಟೈಮ್ ಹಬ್ಬಕ್ಕೆ ಇದ್ದಿದ್ದು deepavali ಹಬ್ಬಕ್ಕೆ. ಸೊ ಅಮ್ಮನ ಮನೇಲಿ deepavali ಹಬ್ಬ ಮಾಡ್ತಿರೋದು ಸೋಮವಾರ, ಮಂಗಳವಾರ ಅಂಗಡಿ ಪೂಜೆ ಇರುವಂಥದ್ದು. ಸೊ ಮತ್ತೆ ನಾನು ಮಂಗಳವಾರ ನೈಟ್ ಬೆಂಗಳೂರಿಗೆ ಬಂದು ನಾನು ಬುಧವಾರ ಹಬ್ಬನ ಮಾಡ್ತೀನಿ ಬೆಂಗಳೂರಲ್ಲಿ.
ಸಾರಿ ಎಲ್ಲರಿಗೂ, ನಾನು ಈ ವಿಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ರೆಕಾರ್ಡ್ ಮಾಡ್ಕೊಂಡಿದ್ನಲ್ಲ, ಆ ಫೋನ್ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ನನಗೆ ವಿಡಿಯೋ ಸಿಕ್ಕಿರಲಿಲ್ಲ. ನನಗೆ ವಿಡಿಯೋ ಸಿಕ್ಕಿದ್ದೆ ನಿನ್ನೆ, ಹಾಗಾಗಿ ನಾನು ಎಡಿಟ್ ಮಾಡಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಈ ರೀತಿಯಾಗಿ ಹಬ್ಬನ ಆಚರಿಸಿದ್ವಿ. ನಾವು ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನನ್ನ ಫ್ರೆಂಡ್ ಅಣ್ಣನ ಅಂಗಡಿ ಕೂಡ ಪೂಜೆ ಇತ್ತು, ಹಾಗಾಗಿ ಅಲ್ಲಿಗೂ ಕೂಡ ಹೋಗ್ಬಿಟ್ಟು ಬಂದ್ವಿ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you for watching this video. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care.